Hi friends, welcome to the Manya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಏನಪ್ಪ, ತುಂಬ ದಿನಗಳಾದಮೇಲೆ ಮತ್ತೆ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಂಡ್ರಾ? ಹೌದು, ಯಾಕೋ ಈ ನಡುವೆ ಮನಸ್ಸಿಗೆ ತುಂಬಾ ಬೇಜಾರು, ಯಾಕೆ ಅಂತ ಗೊತ್ತಿಲ್ಲ. ಹೀಗೆ ನಾನು ಫೇಸ್ಬುಕ್ಕಲ್ಲಿ ನೋಡ್ತಾ ನೋಡ್ತಾ ಒಂದು ಮಾತುಕತೆ ಸಿಕ್ತು ನನಗೆ. ಅದೇನಪ್ಪ ಅಂದರೆ, ಅತ್ತೆ ಮನೆ ಕಡೆಯವರ ಮದುವೆಯ ಮಾತುಕತೆ ಅಂತ. ಅದ್ಯಾಕೋ ನನಗೆ ಆ ಮಾತುಕತೆ ತುಂಬಾ ಇಷ್ಟ ಆಯಿತು, ಹೇಳ್ತೀನಿ ಕೇಳಿ. ಮದುವೆ ಎಲ್ಲ ಫಿಕ್ಸ್ ಆದಮೇಲೆ ಇನ್ನೇನು ಮದುವೆ ಆಗಬೇಕು ಅನ್ನೋ ಟೈಮಲ್ಲಿ ಅತ್ತೆ ಮನೆ ಕಡೆಯವರು ಭರವಸೆ ಕೊಡ್ತಾರಲ್ಲ, ಏನು ಅಂತ ಭರವಸೆ ಕೊಡ್ತಾರೆ ಅಂದರೆ, ಇನ್ನೂ ಚಿಕ್ಕೋಳು, ಅಪ್ಪ ಅಮ್ಮ ಹೇಗೆ ಹೇಳ್ತಾರೆ, ನಮ್ಮ ಮಗಳು ಇನ್ನೂ ಚಿಕ್ಕವಳು, ಇನ್ನೂ ಏನೂ ಬರಲ್ಲ, ಅಡುಗೆ ಗಿಡ್ಗೆ ಏನು ಕೆಲಸನೂ ಬರಲ್ಲ ಅಂತ ಹೇಳ್ತಾರಲ್ವ. ಅದಕ್ಕೆ ಅವ್ರೇನು ಭರವಸೆ ಕೊಡ್ತಾರೆ, ಮದುವೆ ನಾವು ಮಾಡ್ಕೊತೀವಿ ಪರವಾಗಿಲ್ಲ, ಅಡುಗೆ ಬರಲ್ವಾ ನಾವೇ ಮಾಡ್ಕೊತೀವಿ, ಕಲಿ ಕಲೀಲಿ ಪರವಾಗಿಲ್ಲ, ಕಾಲೇಜ್ಗೆ ಹೋಗ್ತಾಳಾ ಓದಬೇಕಾ ಓದಲಿ ಪರವಾಗಿಲ್ಲ, ಈ ಮನೇಲಿ ನಿಮ್ಮ ಮನೇಲಿ ಹೇಗಿರ್ತಾಳೋ ನಮ್ಮ ಮನೇಲೂ ಹಾಗೇ ಇರಲಿ ಪರವಾಗಿಲ್ಲ ಅಂತ ಹೇಳ್ತಾರಲ್ವ. ಮತ್ತು ನನ್ನ ಮಗಳಿದ್ದಂಗೆ ಅವಳು, ನನ್ನ ಮಗಳಾದರೆ ಬೇರೆನಾ ನಿಮ್ಮ ಮಗಳಾದರೆ ಬೇರೆನಾ ಅಂತ ಸಹ ಹೇಳ್ತಾರೆ. ಮತ್ತು ಏನನ ತಪ್ಪು ಮಾಡಿದಾಗ ನಮ್ಮ ಮಗಳಾದರೆ ಕ್ಷಮಿಸಲ್ವ ನಾವು ಅಂತ ಸಹ ಡೈಲಾಗ್ ಸಹ ಹೊಡಿತಾರೆ. ಆದರೆ ಮದುವೆ ಆದಮೇಲೆ ತಾಳಿ ಕಟ್ಟಿ ಇನ್ನೇನು ಮನೆ ಒಳಗೆ ಹೋಗಬೇಕು, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. ಬೆಳಿಗ್ಗೆ ಬೇಗ ಎದ್ದೊಳಕ್ಕಾಗಲ್ವಾ, ನಾಷ್ಟ ಏನೋ ಮಾಡೋಕ್ಕಾಗಲ್ವಾ, ಚೆನ್ನಾಗಿ ಮಾಡಿಲ್ಲ ಅಂದರೆ ಅದಕ್ಕೂ ಮಾತು, ನಿಮ್ಮ ಅಪ್ಪ ಅಮ್ಮ ಏನು ಕಲಿಸಿದ್ದಾರೆ ಏನು ಕಲಿಸಿಲ್ಲ ಅನ್ನೋ ಥರ ಮಾತು. ನಮ್ಮ ಮುಂಚೆನೇ ಹೇಳಿರ್ತಾರಲ್ವ ನಮ್ಮ ಅಪ್ಪ ಅಮ್ಮ, ನಾವು ಆ ಹುಡುಗಿ ನಮ್ಮ ಮಗಳಿಗೆ ಏನು ಕೆಲಸ ಮಾಡೋಕ್ಕೆ ಬರಲ್ಲ ಅಂತ, ಮತ್ತೆ ಪ್ರಶ್ನೆ ಅದನ್ನೇ ಯಾಕೆ ಕೇಳ್ತಾರೆ ಅಲ್ವಾ. ಇದು ಎಷ್ಟು ಚೆನ್ನಾಗಿತ್ತು ಅಂದರೆ ನೆನ್ನೆ ನನಗೆ ಫೇಸ್ಬುಕ್ಕಲ್ಲಿ ಕೇಳಿದಾಗ ಎಷ್ಟೋ ಹೆಣ್ಮಕ್ಳ ಕತೆ ಇದು ಅನಿಸುತ್ತೆ ಒಂದೊಂದು ಸಲ. ಮತ್ತು ಹಣ ಏನಾದರೂ ಖರ್ಚಾದಾಗ, ಓ ನೀನು ಮದುವೆ ಮಾಡ್ಕೊಂಬಂದಿರೋದಕ್ಕೆ ನನ್ನ ಮಗ ದುಡಿಯೋದೆಲ್ಲ ನಿನ್ನ ಖರ್ಚಿಗೆ ಆಗುತ್ತೇನೋ ಅಲ್ವಾ, ಬೇರೆ ಏನನ್ನ ವಸ್ತು ತೊಗೊಂಡಾದಾಗಲಿ, ಬಟ್ಟೆ ಶಾಪಿಂಗ್ ಮಾಡಿದಾಗಲಿ ಪ್ರತಿಯೊಂದಕ್ಕೂ ಚುಚ್ಚಿ ಚುಚ್ಚಿ ಮಾತಾಡ್ತಾರಲ್ವ. ಈ ಥರ ಎಲ್ಲ ಆದಾಗ ನಮ್ಮ ಹೆಣ್ಮಕ್ಳ ಜೀವನ ಯಾಕೆ ಅನಿಸ್ಬಿಡುತ್ತೆ. ಸಣ್ಣ ಸಣ್ಣ ವಿಚಾರಗಳನ್ನ ಸಹ ಅಪ್ಪ ಅಮ್ಮನಿಗೆ ಹೇಳ್ಕೊಳಕ್ಕಾಗದೆ, ಮತ್ತು ಈ ಕಡೆ ಗಂಡನಿಗೆ ಸಹ ಹೇಳ್ಕೊಳಕ್ಕಾಗದೆ ಎಷ್ಟೋ ಹೆಣ್ಮಕ್ಳು ಇವತ್ತಿಗೂ ಸಹ ಒಂದು ಮೂಲೇಲಿ ಕೂತ್ಕೊಂಡು ಅಳ್ತಾ ಇರ್ತಾರೆ. ಇವೆಲ್ಲ ನೆನೆಸ್ಕೊಂಡಾಗ ತುಂಬ ಬೇಜಾರಾಗುತ್ತಲ್ವ. ನನ್ನ ಪ್ರಕಾರ ಭರವಸೆ ಕೊಡೋಕ್ಕೂ ಮುಂಚೆ ಅವರು ನಾವು ಇರೋದೇ ಹೀಗೆ ಅಂತ ಹೇಳ್ಬಿಟ್ರೆ ಯಾವ ಅಪ್ಪ ಅಮ್ಮನೂ ಅವ್ರ ಹೆಣ್ಮಕ್ಳನ್ನ ಕೊಡೋದಿಲ್ವಲ್ಲ. ನಿಮಗೇನು ಅನಿಸುತ್ತೆ ಈ ವಿಡಿಯೋ? ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.